ಬಂಧುಗಳೇ, ಈಗ ಅಡಿಕೆ ಸಸಿಯನ್ನ ಮಾಡ್ಲಿಕ್ಕೆ ಈಗ ಬೀಜವನ್ನ ಆಯ್ಕೆ ಮಾಡ್ಲಿಕ್ಕೆ ಇದು ಸೂಕ್ತ ಸಮಯ. ಏಕೆಂದ್ರೆ ಇದು ಮೂರನೇ ಕೊಯ್ಲು ಆಗಿರೋದ್ರಿಂದ ಈಗ ಉತ್ತಮ ಗೊನೆಗಳಿರ್ತವೆ. ಈ ಗೊನೆಗಳನ್ನ ನಾವು ಈ ಕೊಯ್ಲಲ್ಲಿ ಕಟಾವು ಮಾಡದೆ ಬಿಡೋದ್ರಿಂದ ಮುಂದಿನ ತಿಂಗಳಿನ ಕೊಯ್ಲಿನಲ್ಲಿ ಉತ್ತಮವಾದಂತಹ ಗೋಟ್ಗಳು ಅಥವಾ ಆಯ್ಕೆಯ ಬೀಜಗಳು ನಮಗೆ ಸಿಗೋಂತ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಈ ರೀತಿಯ ಅಡಿಕೆ ಬೀಜಗಳನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಯಾವ ರೀತಿಯ ಮರಗಳು ಸೂಕ್ತ ಅಥವಾ ಯಾವ ವಯೋಮಾನದ ಮರಗಳು ಸೂಕ್ತ ಅಥವಾ ಯಾವ ಪ್ರಭೇದದ ಅಡಿಕೆಗಳು ಸೂಕ್ತ ಅನ್ನೋದನ್ನ ಮತ್ತು ಮರದ ಆಯ್ಕೆಯ ನಂತರ ಬೀಜಗಳನ್ನ ಮತ್ತೆ ಹೇಗೆ ಪರಿಷ್ಕರಣೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ. ಅಡಿಕೆ ಬೀಜಗಳನ್ನ ಆಯ್ಕೆ ಮಾಡ್ಬೇಕಾದ್ರೆ ಯಾವುದೋ ಗೊತ್ತಿಲ್ಲದ ಪ್ರದೇಶಗಳಿಂದ ಅಥವಾ ಗೊತ್ತಿಲ್ಲದ ವ್ಯಕ್ತಿಗಳಿಂದ ತರ್ತಕ್ಕಂಥದ್ದು ತುಂಬಾ ದುರಂತವಾಗಿರುತ್ತೆ. ಯಾಕೆಂದ್ರೆ ಅದನ್ನ ಕಷ್ಟಪಟ್ಟು ಬೆಳೆಸಿ ಅದು ಫಲ ಬಿಡದೇ ಇದ್ದಾಗ ತುಂಬಾ ನೋವಾಗುತ್ತೆ. ಹಾಗಾಗಿ ನಿಮಗೆ ಗೊತ್ತಿರ್ತಕ್ಕಂಥ ವ್ಯಕ್ತಿ ಅಥವಾ ಗೊತ್ತಿರ್ತಕ್ಕಂಥ ತೋಟದಲ್ಲಿ ನೀವು ಕಣ್ಣಾರೆ ಕಂಡಂತ ಮರಗಳಿಂದ ಬೀಜಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ತುಂಬಾ ಸೂಕ್ತವಾಗಿರುತ್ತೆ. ಅಂದ್ರೆ ಹೇಗಿರ್ಬೇಕು ಈ ಬೀಜಗಳ ಆಯ್ಕೆ ಮರಗಳು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಆಯ್ಕೆ ಮಾಡ್ತಕ್ಕಂಥ ಆ ಬೀಜದ ಮರದ ವಯೋಮಿತಿ 25ರಿಂದ 35 ವರ್ಷದ ಒಳಗಿರ್ಬೇಕು. ಅಂದ್ರೆ ತುಂಬಾ ಏಜ್ ಆಗಿರ್ತಕ್ಕಂಥ ಮರಗಳಿಂದನೂ ನಾವು ಬೀಜವನ್ನು ಸೆಲೆಕ್ಟ್ ಮಾಡಬಾರ್ದು ಮತ್ತು ತುಂಬಾ ಕಡಿಮೆ ಏಜಿನ ಮರದಿಂದನೂ ನಾವು ಬೀಜಗಳನ್ನ ಸೆಲೆಕ್ಟ್ ಮಾಡಬಾರ್ದು. ಎರಡನೇದಾಗಿ ನೀವು ಆಯ್ಕೆ ಮಾಡಿದ ಆ ಮರದ ಗಣ್ಣುಗಳಿರ್ತಾವಲ್ಲ, ಅವು ಒಂದೇ ಸಮ ಇರ್ಬೇಕು ಮತ್ತು ಹತ್ತತ್ತ ಇರ್ಬೇಕು. ಕೇವಲ ಒಂದು 3 ಇಂಚು ಅಥವಾ 4 ಇಂಚು 5 ಇಂಚಿನ ಒಳಗೆ ಗಣ್ಣುಗಳಿರ್ಬೇಕು. ಈ ರೀತಿ 8 ಇಂಚು ಅಥವಾ 10 ಇಂಚು ಅಥವಾ ವೇರಿಯೇಷನ್, ಒಂದು ಗಣ್ಣಿನಿಂದ ಇನ್ನೊಂದು ಗಣ್ಣಿಗೆ ವೇರಿಯೇಷನ್ ಇರ್ತಕ್ಕಂಥ ಅಳತೆ ಉಳ್ಳ ಮರಗಳನ್ನ ನಾವು ಈ ಬೀಜದ ಪ್ರಕ್ರಿಯೆಗೆ ಆಯ್ಕೆ ಮಾಡ್ಕೊಳ್ಬಾರ್ದು. ಮೂರನೇದು, ಆ ಮರ ಸದೃಢವಾಗಿರ್ಬೇಕು, ಅಂದ್ರೆ ಬಲವಾದ ಗೊನೆಗಳನ್ನ ಬಿಟ್ಟಿರ್ಬೇಕು. 3 ಅಥವಾ 4ನೇ ಗೊನೆ ಈ ರೀತಿ ಆಯ್ಕೆಗೆ ಸೂಕ್ತವಾಗಿರುತ್ತೆ. ಐದನೇದು, 10ರಿಂದ 12 ಗರಿಗಳು ಉಳ್ಳ ಒಂದು ಆರೋಗ್ಯವಂತ ಗರಿಗಳು, ಅಂದ್ರೆ ಉದ್ದನೆಯ ಚಾಚಿಕೊಂಡಿರ್ತಕ್ಕಂಥ ಅಗಲವಾದ ಗರಿಗಳುಳ್ಳ ಮರಗಳನ್ನ ನಾವು ಈ ಬೀಜದ ಪ್ರಕ್ರಿಯೆಗೆ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಆರನೇದು, ಈ ರೀತಿ ಹಣ್ಣಾಗಿ ಉದುರಿದ ನಂತರವೇ ಈ ಬೀಜದ ಪ್ರಕ್ರಿಯೆಗೆ ಆ ಬೀಜಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಯಾಕೆಂದ್ರೆ ಸಂಪೂರ್ಣವಾಗಿ ಹಣ್ಣಾದ ನಂತರವೇ ಉತ್ತಮವಾದ ಗೋಟುಗಳು ತಯಾರಾಗಿರ್ತವೆ. ಅಂದ್ರೆ ಯಾವುದೇ ರೀತಿ ಸಾಯ್ತಕ್ಕಂಥ ಪ್ರಮಾಣ ಕಡಿಮೆ.